ಬಿಟ್ಟು ಇವನು ನನ್ನನ್ನು ಆಟ ಆಡಿಸುತ್ತಾನೆ. ಇಲ್ಲ, ಇದಕ್ಕೆ ನಾನು ಅವಕಾಶ ಕೊಡಬಾರದು.
ಗೌಡ್ರೆ, ನಿಮ್ಮಿಂದ ನನಗೊಂದು ಉಪಕಾರವಾಗಬೇಕು ಗೌಡ್ರೆ. ಏಕೆಂದರೆ ನನ್ನ ತಮ್ಮನ ನೌಕರಿ ಬರಲಿಕ್ಕೆ 2 ಲಕ್ಷ ರೂಪಾಯಿ ಡೊನೇಷನ್ ಕೇಳುತ್ತಾರೆ. ತಾವು ದಯಾಳುಗಳಾದ ತಾವು ನನಗೆ 2 ಲಕ್ಷ ಕೊಟ್ಟರೆ ನಾನು ಇಷ್ಟು ದಿನ ಶ್ರಮ ಪಟ್ಟದ್ದಕ್ಕೂ ಸಾರ್ಥಕವಾಗುತ್ತದೆ ಗೌಡ್ರೆ.
<laughs> ಕೇವಲ 25 ಪೈಸದಷ್ಟು ನಿನ್ನಲ್ಲಿ ಆಸ್ತಿ ಇಲ್ಲ. ಇನ್ನು 2 ಲಕ್ಷ ನಾನು ಹೇಗೆ ಕೊಡಲು? 2 ಲಕ್ಷ ಅಂದ್ರೆ ಸಾಮಾನ್ಯ ಅಂತ ತಿಳಿದುಕೊಂಡಿರುವೆ ಏನು?
ಗೌಡ್ರೆ, ನಾನೇ ನಿಮಗೆ ಆಸ್ತಿ ಗೌಡ್ರೆ. ನನ್ನ ತಮ್ಮನ ನೌಕರಿ ಬಂದರೆ ಸ್ವಲ್ಪ ದಿನದಲ್ಲೇ ನಿಮ್ಮ ದುಡ್ಡನ್ನು ವಾಪಸ್ ಕೊಡುತ್ತೇನೆ. ದಯವಿಟ್ಟು ಆಗುವುದಿಲ್ಲ ಅಂತ ಮಾತ್ರ ಹೇಳಬೇಡಿ ಗೌಡ್ರೆ.
ಮಾಲ್ತೇಶ, ನಿನಗೆ ನಿಜವಾಗಲೂ ಹಣ ಬೇಕೇ ಬೇಕು ಅನ್ನುವುದಾದರೆ ನಿನ್ನ ತಾಯಿಯನ್ನು ಒಂದು ರಾತ್ರಿ ನನ್ನ ಪಕ್ಕಕ್ಕೆ ಮಲಗಲಿಕ್ಕೆ ಕಳಿಸು, ಮಾತ್ರ ನಿನಗೆ ದುಡ್ಡು ಕೊಡುತ್ತೇನೆ.
ಈ ಭೂಮಂಡಲ ಅಲ್ಲೋಲ ಕಲ್ಲೋಲ ಆಗಿ ನನಗೆ ಕೋಲು ನೀರು ಅನ್ನವಿಲ್ಲದೆ ವಿಲಿವಿಲ್ಲದೆ ಒದ್ದಾಡಿ ಸಾಯುವ ಪರಿಸ್ಥಿತಿಯೇ ಬಂದೊದಗಿದರೂ ಸಹ ಕೇವಲ ಕೇವಲ ಹಣಕ್ಕಾಗಿ ಎತ್ತ ತಾಯಿನ ಮತ್ತೊಬ್ಬರಿಗೆ ಮಾರಿ ಜೀವನ ಸಾಗಿಸುವಷ್ಟು ರಣ ಹೇಳಿತ್ತೆಂದು ತಿಳಿದಿರುವೆಂದೇ ಅಲ್ಕ ಗೌಡ. ಗೌಡ, ನನಗೆ ಅನ್ನ ಹಾಕಿರುವ ಯಜಮಾನ ಎಂದು ನಿನ್ನನ್ನು ಸುಮ್ಮನೆ ಬಿಡುತ್ತೇನೆ. ಇಲ್ಲ ಅಂದ್ರೆ ನಿನ್ನ ರುಂಡವನ್ನೇ ಹಾರಿಸಿ ಬಿಡುತ್ತಿದ್ದೆ.
ಏ ಬಡವ, ಲೇ, ಸಾವಿರ ಗಟ್ಟಲೆ ಹಣ ಬೇಕೆಂದರೆ ನೀನು ಬಡ ಬಿಕಾರಿ ಅಂತ ಕೆಲಸ ಮಾಡಲೇಬೇಕು.
ಗೌಡ, ಈಗ ನೀನು ಗಳಿಸಿರುವ ಸಕಲ ಸಂಪತ್ತನ್ನೆಲ್ಲ ನಿನ್ನ ಹೆಂಡತಿ ಮತ್ತು ಮಗಳನ್ನು ಮತ್ತೊಬ್ಬರ ಪಕ್ಕಕ್ಕೆ ಮಲಗಿಸಿ ಸಂಪಾದನೆ ಮಾಡಿದೆ ಗೌಡ. ಇದೇನಿದು? ಯಾರಾದರೂ ಕಿಡ್ನಿ ಅಂದರೆ ಗಂಡಸರು ಕೊಟ್ಟರೆ 2 ಲಕ್ಷ ರೂಪಾಯಿ ಕೊಡುತ್ತೇವೆ. ಏಕೆಂದರೆ ನನ್ನ ಮಗನಿಗೆ ಗಂಡಸ್ತನವಿಲ್ಲದೆ ಸಂಸಾರ ಮಾಡಲಿಕ್ಕೆ ಬಹಳ ತೊಂದರೆಯಾಗಿದೆ. ನನಗಿರುವ ಒಬ್ಬನೇ ಮಗನಿಗೆ ಪುರುಷತ್ವ ನೀಡಿ ಪುಣ್ಯ ಕಟ್ಟಿಕೊಳ್ಳಿ. ವಿಳಾಸ Karnataka medical college, Hubli, ward number 2. ಇಲ್ಲಿಗೆ ಬೇಗ ಸಂದರ್ಶಿಸಿ. ಹೌದು, ಈಗ ನನಗೆ ಬೇರೆ ದಾರಿ ಇಲ್ಲ. ನನ್ನ ಗಂಡಸುತನವನ್ನು ಅವರಿಗೆ ಕೊಟ್ಟರೆ ನನ್ನ ತಮ್ಮನ ನೌಕರಿಯಾಗಿ ನನಗೆ 2 ಲಕ್ಷ ಬರ್ತದೆ. ಹೌದು, ನನ್ನ ತಮ್ಮನ ನೌಕರಿಯೇ ಈಗ ನನಗೆ ಮುಖ್ಯ. ಹಾ, ಈಗಲೇ ಹುಬ್ಬಳ್ಳಿ KMCಗೆ ಹೋಗಲೇಬೇಕು.
ಏನವೇ ಅದು?
ಆಚೆ ಮೊದಲು ಇಲ್ಲಿಂದ.
ಗೌಡ, ನೋಡು, ಇಂದಿನಿಂದಲೇ ನನಗೂ ನಿನಗೆ ಚಾಲೆಂಜ್. ಬರುತ್ತೇನೆ.
ಹೋಗಲೇ ಬರವ, ಅದೇನು ಮಾಡಿಕೊಳ್ಳುವೆಯೋ ನಾನು ನೋಡಿಕೊಳ್ಳುತ್ತೇನೆ.
ನಮಸ್ಕಾರ ಡಾಕ್ಟರ್.
ಹಲೋ, ಏನಾಗಬೇಕಿತ್ತು?
ಏನಿಲ್ಲ ಡಾಕ್ಟರ್, ನಿನ್ನೆ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಯಾರಿಗೋ ಕಿಡ್ನಿ ಬೇಕು, ಕೊಟ್ಟವರಿಗೆ 2 ಲಕ್ಷ ಕೊಡುತ್ತೇವೆಂದು ಪೇಪರ್ನಲ್ಲಿ ಪ್ರಕಟಣೆ ಇದೆಯಲ್ಲ ಡಾಕ್ಟರ್.
ಹೌದು, ಇದನ್ನು ನಾವೇ ಪ್ರಕಟಿಸಿದ್ದು. ಈಗೇನಾಗಬೇಕು?
ಹಾಗಿದ್ದರೆ ಡಾಕ್ಟರ್, ನಾನು ಕಿಡ್ನಿ ಕೊಡಲಿಕ್ಕೆ ಒಪ್ಪಿರುತ್ತೇನೆ. ಕಾರಣವೇನೆಂದರೆ ನನಗೆ ಮುಖ್ಯವಾಗಿ 2 ಲಕ್ಷ ರೂಪಾಯಿ ಅವಶ್ಯಕವಾಗಿದೆ. ಡಾಕ್ಟರ್ ಪ್ಲೀಸ್ ನನಗೆ ಉಪಕಾರ ಮಾಡಿ.
ಹೌದು, ಉಪಕಾರದ ಮಾತೇನಿದೆ. ಅಂದಾಗೆ ನೀವಿನ್ನು ಈಗ ಪ್ರಯಾದರಂತೆ ಕಾಣುತ್ತಿರುವಿರಿ. ನೀವಾಗಿ ವಿಚಾರಿಸಿ ನಿರ್ಧಾರಕ್ಕೆ ಬಂದಿರುವಿರಾ?
ಸರಿ ಡಾಕ್ಟರ್, ನಾನೆಲ್ಲ ಸರಿಯಾಗಿ ವಿಚಾರಿಸಿಯೇ ಈ ನಿರ್ಧಾರಕ್ಕೆ ಬಂದಿದ್ದೇನೆ.
ಅಂದ್ರೆ ನಿಮ್ಮ ಹೆಸರೇನು?
ಮಾಲ್ತೇಶ್ ಅಂತ.
ನೋಡಿ ಮಾಲ್ತೇಶ್ ಅವರೇ, ಈಗ ನೀವು ಕಿಡ್ನಿ ಕೊಟ್ರೆ ನಿಮ್ಮ ಮುಂದೆ ಯಾವ ಕಾಲಕ್ಕೂ ಸಂಸಾರ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ.
ಸರಿ ಡಾಕ್ಟರ್, ನಾನು ಮುಂದೆ ಸಂಸಾರಿಕನಾಗದಿದ್ರೂ ಚಿಂತೆ ಇಲ್ಲ. ನನಗೆ ಈಗ 2 ಲಕ್ಷ ರೂಪಾಯಿ ಅವಶ್ಯಕವಾಗಿದೆ. ಬೇಗ ನನ್ನ ಕಿಡ್ನಿ ತೆಗೆದುಕೊಂಡು ದುಡ್ಡು ಕೊಡಿರಿ.
ಸರಿ, ಕಿಡ್ನಿ ಬೇಕಾದವರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೇವೆ.
ತುಂಬಾ thanks doctor.
ಅಣ್ಣ, ನೀನ್ಯಾಕಣ್ಣ ಇಲ್ಲಿ?
ಓ ಗಿರೀಶ, ಏಕೆ ಇಲ್ಲಿಗೆ ಏಕೆ ಬಂದಿರಿಯೋ?
ಇಲ್ಲ ಅಣ್ಣ, ಈ ದಿವಸ ನನ್ನ ಕ್ಲಾಸ್ಮೇಟ್ ಆದ ರಘು ಅನ್ನೋವರಿಗೆ ಆಕ್ಸಿಡೆಂಟ್ ಆಗಿ ಇದೇ ಆಸ್ಪತ್ರೆಯಲ್ಲಿದ್ದ. ಅವನನ್ನ ನೋಡ್ಲಿಕ್ಕೆಂದು ಬಂದೆ. ಅದು ಸರಿ ಅಣ್ಣ, ನೀನೇಕೆ ಒಮ್ಮೆಲೆ ದಿಢೀರಂತೆ ಬಂದಿರುವೆ ಅಣ್ಣ?
ಗಿರೀಶ, ನಮ್ಮ ರಮೇಶನಿಗೆ ಇಂಟರ್ವ್ಯೂ ಬಂದಿದೆ, ನಾಳೆನೇ ಇಂಟರ್ವ್ಯೂ ಇದೆ, ಅದಕ್ಕಾಗಿ.
ಏಕೆ ಅಂತದ್ದೇನಾಗಿತ್ತಣ್ಣ?
ಮಾಲ್ತೇಶ್ ಅವರೇ, ಅವ್ರು ಒಪ್ಪಿದ್ದಾರೆ, ಬನ್ನಿ.
ತುಂಬಾ thanks doctor.
ಅಣ್ಣ, ಏನಣ್ಣ ಇದೆಲ್ಲ?
ಗಿರೀಶ, ಆಮೇಲೆ ಎಲ್ಲ ಹೇಳುತ್ತೆ, ಸ್ವಲ್ಪ ಮೌನವಾಗಿರಪ್ಪ.
Okay okay doctor.
ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ. ದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ಬಾಳೆಲ್ಲ ನೋಡಿ ಕಣ್ಣೀರು ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ. ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆ ಆಡೋದು ದೇವರು. ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ಆಸೆಯಂತೆಯೇ ಆಡೋದು ದೇವರು, ಎಂದಿಲ್ಲ ನಾಳೆ ಸಾಯೋದೆ ಎಲ್ಲರೂ. ಏನಾದರೇನೀಗ ನಿನ್ನನ್ನು ಮರೆಯರು, ಆ ಕರ್ಣನಂತೆ ನೀ ದಾನಿಯಾದೆ. ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ. ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದುಂಟು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ.
ಈ ವಿಷಯವನ್ನು ಯಾರಿಗೆ ಹೇಳುವುದಿಲ್ಲವೆಂದು ಮಾತು ಕೊಡು, ಹೇಳುತ್ತೇನೆ.
ಆಯ್ತಣ್ಣ, ನಾನು ಯಾರಿಗೂ ಹೇಳುವುದಿಲ್ಲ.
ಗಿರೀಶ, ನಮ್ಮ ರಮೇಶನ ಇಂಟರ್ ಪಾಸ್ ಆಗಿ ನೌಕರಿ ಬರಲಿಕ್ಕೆ 2 ಲಕ್ಷ ರೂಪಾಯಿ ಡೊನೇಷನ್ ಕೇಳಿದೆ. ಅದಕ್ಕೆ ಈ ಹಣಕ್ಕಾಗಿ ಎಲ್ಲೆಲ್ಲಿಯೋ ಪರದಾಡಿದೆ, ಎಲ್ಲಿಯೂ ಸಿಗಲಿಲ್ಲ. ಅದಕ್ಕೆ ಪೇಪರ್ನಲ್ಲಿ ಪ್ರಕಟಣೆ ನೋಡಿ ಅನಿವಾರ್ಯವಾಗಿ ಈ ಕೆಲಸ ಮಾಡಬೇಕಾಯಿತು ಗಿರೀಶ.
ಅಣ್ಣ, ಕೇವಲ ಈ ಹಣಕ್ಕಾಗಿ ನಿನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ ನನ್ನ ಅಣ್ಣ. ಗಂಡಸಿಗೆ ಬೇಕಾದ ಪ್ರಮುಖ ವಸ್ತುವಾದ ಗಂಡಸುತನವನ್ನೇ ಮಾರಿದೆ ಅಣ್ಣ.
ಗಿರೀಶ, ಇಷ್ಟಕ್ಕೆಲ್ಲ ದುಃಖಿಸಿದರೆ ಹೇಗಪ್ಪ? ಗಿರೀಶ, ಈ ಹಣದಿಂದ ಇನ್ನೊಂದು ಪ್ರಮುಖವಾದ ಕೆಲಸವಾಗುತ್ತದೆ ಎಂದರೆ ಅದಕ್ಕೆ ದುಃಖಿಸಬಾರದಪ್ಪ.
ಹಾಗಲ್ಲಣ್ಣ.
ಗಿರೀಶ, ಇದ್ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿನ್ನ ಓದನ್ನು ನೀನು ಮುಂದುವರಿಸಿಕೊಂಡು ಹೋಗಪ್ಪ, ಹೋಗಪ್ಪ.
ಆಯ್ತಣ್ಣ, ನಾನಿನ್ನು ಬರುತ್ತೇನಣ್ಣ, ಬರುತ್ತೇನೆ.
ನಿನ್ನ gelayaru ಕಾಯ್ತಿರುವುದು, ಹೋಗಪ್ಪ. ಎಂತ ಗುಣ ನನ್ನ ತಮ್ಮ ಗಿರೀಶನದ್ದು. ನಾನೀಗಾಗಲೇ ಹೋಗಲೇಬೇಕು.
ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಬೆಲೆಯುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಸುಂದರ.
ಮಾಡಬಾರ್ದು ನಮ್ಮಂತ ಹೊಲಸ ಉದ್ಯೋಗ ಯಾರು ಮಾಡಬಾರ್ದು ನೋಡ್ರಿ. ಅದ್ರಾಗ ಇವತ್ತ ಚೆನ್ನಿಗೆ ಈ ಸೀರೆ ತಂದಿನಿ ಅಂದ ಮೇಲೆ ಅವಳು ಹೆಂಗಾರ ಮಾಡಿ ಓರಿದ ಅಂಶ ತಿಳ್ಕೋಬೇಕು ಅನ್ನೋ ವಿಷಯನ.
ಮೊದಲಿನಂಗ ಮಾರಿ ನೋಡಿ ನಗುವಲ್ಲಿ, ಸಲಗಿಯಿಂದ ನಮ್ಮ ಓಣಿಗೆ ಬರುವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗುವಲ್ಲಿ, ಸಲಗಿಯಿಂದ ನಮ್ಮ ಓಣಿಗೆ ಬರುವಲ್ಲಿ.
ಏ ಧರ್ಮಣ್ಣ, ಆಗ್ಲೇ ನೀ ಬಂದ ಬಿಟ್ಟಿಲ್ಲ ಅಂತೀನಿ. ಅಲ್ಲ, ಆದ್ರೂ ನಿಂದು ಬಹಳ ದೊಡ್ಡದೈತ್ ಬಿಡು ಹಂಗಾರ.
ಅಯ್ಯಯ್ಯ, ನಿಧಾನಕ್ಕ ಮರಳ, ಮತ್ ನಮ್ಮ ಕಿವಿ ಇರೋ ಎರಡು ಅದಾವ, ಅವು ಹರ್ಕೊಂಡು ಹೋದಾವ. ಹಾ, ಇರ್ಲಿ, ಏನು ದೊಡ್ಡದೈತೆ ನಮ್ದು.
ನಿನ್ನ ಪ್ರೀತಿ ಧರ್ಮಣ್ಣ ಮಾವ, ನಿನ್ನ ಪ್ರೀತಿ.
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಇರ್ಲಿ ಇರ್ಲಿ, ಮಾಮ ಅಂದ ನಮಗ ಮರ್ಮ ಮಾಡಬೇಡ ಮರಳ.
ಏ ಇನ್ನು ಮ್ಯಾಗ್ರ ಬಿಡು ಹಂಗಾರ ಈ ನಿನ್ನ ಗರ್ವಣ ಅಂತೀನಿ.
ಶನಿ ಶನಿ, ನಿಜವಾಗ್ಲೂ ನಾನು ಗರ್ವದ ಮನುಷ್ಯ ಅಲ್ಲನ ಮರಳ. ಹಾ, ಇರ್ಲಿ. ಅಂದಂಗ ಆ ಸತ್ಯಂದ ಏನಾರ ಸುದ್ದಿ?
ಅಯ್ಯ ಅಂದೇನ್ ಹೇಳ್ತ ಬಿಡ, ನಿನಕಿಂತ ಒಂದು ಬಹಳ ಕಡಿಮೆ ಐತಿ.
ಹಂಗಂದ್ರ ಏನ ಮರಳ?
ವರ್ಚಿಸ್ ಮಾವ ವರ್ಚಿಸ್, ನಿನಕಿಂತ ಒಂದು ವರ್ಚಿಸ್ ಬಹಳ ಕಡಿಮೆ ಐತಿ ಅಂದೆ. ನೀ ಏನ್ರ ಮತ್ತೆ ಬ್ಯಾರೆ ಏನೋ ತಿಳ್ಕೊಂಡೇನ?
ಅವನು ಮತ್ತ ಅವನು ಐತಲ್ಲ ಕಡಿಮೆನ, ನಮಗೈತಲ್ಲ ದೊಡ್ಡದ ಅಂದ್ರ ಮತ್ ನಮಗ ಹೆಂಗ ಆಗ್ಲಿಕ್ಕಿಲ್ಲ ಮರಳ.
ಇರ್ಲಿ, ನನಗೇನೋ ತಗೊಂಬಂದ್ ಕೊಡ್ತೀನಿ ಅಂದೆಲ್ಲ, ಮತ್ತ ತಗೊಂಬಂದಿ ಈಗ?
ಹಾ ಹಾ ಹಾ, ತರದ್ರ ನೀ ಬಿಟ್ಟಿ ಏನ? ಈಗ ಇಲ್ಲಿ ನೋಡ್, ಕವರ್ನಾಗ ಐತೆ 10,000 ರೂಪಾಯಿ ಸೀರೆ ತಂದಾನೆ. ಇಲ್ಲಿ ತೆಗಿಬೇಡ, ಮನೆ ಹೋಗಿ ಕಣ್ಣು ಹಾಸ್ರಕತ್ತೆ.
ಹಾ, ಎಷ್ಟು ಚಂದ ಐತಿ ಮಾವ ನೀ ತಂದ ಸೀರೆ ಅಂತೀನಿ.
ಇದು ಏನು ಮಹಾ ಬಿಡ ಮರಳ. ನಾ ಇನ್ನ ಐತಲ್ಲ ಹಂಗ ಅಲ್ಪ ಸ್ವಲ್ಪ ಶ್ರೀಮಂತ ಇದ್ದೇನೆ, ಇಷ್ಟು ತಂದೇನೆ. ನಾ ಇನ್ನು ಪೂರಾ ಶ್ರೀಮಂತ ಅಂದ್ರೆ ಐತಲ್ಲ, ಇನ್ನು ಏನೇನೋ ತರ್ಬೇಕಂತ ಅನ್ಕೊಂಡೆ ನೋಡ.
ಮತ್ ನೀ ಯಾವ ಶ್ರೀಮಂತ ಅಕ್ಕಿರಿ ಹಂಗಾರ?
ಅದ ನನಗೆ ತಿಳಿಯಲ್ದು ಚೆನ್ನಿ. ಹಾ, ಇರ್ಲಿ. ಈ ಭೀಮನ ಮನ್ಯಾಗ ನೀ ಎಂದಿನಿಂದ ಇದ್ದೀಯ?
ನಾನಾ ಸಣ್ಣ ಕಿರುತಲಿನೋ ಇನ್ನವರೆಗೆ ಆದ್ರೂ ಅವ್ರ ಮನ್ಯಾಗ ನಾ ದುಡಿಯಾಕತ್ತೀನಿ. ಇರ್ಲಿ, ನಿನಗೆ ಯಾಕ ಆ ವಿಷಯ ಈಗ?
ಮನೆ ಕುಡಿತಿದ್ದಲ್ಲ ಅವಾಗಿದ್ದ ಅಲ್ಲೇ ಇದೆಯೇನ?
ಆವಾಗ್ಲಿದ್ರನು ಅಲ್ಲೇ ಅದೀನಿ, ಈಗ ತಿನ್ನೋವರೆಗಿನೂ ಅಲ್ಲೇ ಅದೀನಿ.
ಹಾ ಹಾ, ಏನಲ್ಲ, ನಾನು ಅವರಷ್ಟು ಶ್ರೀಮಂತನಾಗ್ಬೇಕೆಂಬ ಆಸೆ ಅದಕ್ಕೆ.
ಈಗ ನಿನಗೆ ಯಾಕ ಆ ವಿಷಯ ಅಂತೀನಿ. ಅವರಷ್ಟು ಶ್ರೀಮಂತ ಆಗುವಷ್ಟು ನಿಂದ ಧೈರ್ಯನ ಅಂತೀನಿ.
ಏಕೆ ಅವರು ಮೊದಲಿನಿಂದಲೂ ಶ್ರೀಮಂತರೇನು? ಅಲ್ಲ, ಇತ್ತಿತ್ಲಾಗ ಶ್ರೀಮಂತರಾಗಿರೋರು.
ಅವರು ಮೊದಲ್ ಹೆಂಗ ನಮ್ಮ ಹಂಗ ಮನ್ಯಾಗ ಒಂದ್ ಮನ್ಯಾಗ ಆ ಮನುಷ್ಯರಾಗಿ ದುಡಿತಿದ್ರಂತ.
ಹಿಂಗುಂಟ ಮತ್ತ ಹಂಗಿದ್ದವ್ರು.